ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಮುನಿರತ್ನ ಇವರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು ಅಂತ ಭೀಮ್ ಆರ್ಮಿ ಸೌತ್ ಇಂಡಿಯಾ ಕರ್ನಾಟಕದ ಸಂಸ್ಥಾಪಕ ಸಿ ಅನ್ನದಾನಿ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಸಮಾಜದ ಮೇಲೆ ದೌರ್ಜನ್ಯಗಳು ಹೆಚ್ಚಾಗ್ತಾ ಇದೆ. ಕಳೆದ 2 ತಿಂಗಳ ಹಿಂದೆ ಕನಕಪುರ ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ಒಬ್ಬರ ಮೇಲೆ ದೌರ್ಜನ್ಯ ನಡೆದು ಒಂದು ಕೈಯನ್ನ ಕತ್ತರಿಸಿರುತ್ತಾನೆ. ಮತ್ತೊಂದೆಡೆ ಕ್ಷೌರಿಕನ ಅಂಗಡಿಗೆ ಕ್ಷೌರ ಮಾಡಿಸಲು ಹೋಗಿದ್ದವನಿಗೆ ಕತ್ತರಿಯಿಂದ ಹೊಟ್ಟೆ ಬಗೆದು ಕೊಲೆ ಮಾಡಿರ್ತಾನೆ. ಹಾಗೆಯೇ ಒಬ್ಬ ಜವಾಬ್ದಾರಿಯುತವಾಗಿ ನಡೆದುಕೊಳ್ಬೇಕಾದಂತಹ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಮುನಿರತ್ನ ಬಿಬಿಎಂಪಿ ಗುತ್ತಿಗೆದಾರರೊಬ್ಬರಿಗೆ ಜಾತಿ ಹೆಸರಿನಲ್ಲಿ ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿರೋದು ದೃಢಪಟ್ಟಿರುತ್ತೆ. ಈತನೊಬ್ಬ ಬಿಜೆಪಿ ಶಾಸಕನಾಗಿದ್ದು ಮಾಜಿ ರೌಡಿ ಶೀಟರ್ ಆಗಿರ್ತಾನೆ. ರಾಜ್ಯ ಸರ್ಕಾರ ಈತನನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಅಂತ ಆಗ್ರಹಿಸಿದ್ರು.
ಶಾಸಕ ಮುನಿರತ್ನ ಈ ಜನಾಂಗೀಯ ನಿಂದನೆ ಮಾಡಿದ್ದಾನೆ. ಜಾತಿ ಹೆಸರಲ್ಲಿ ಒಲೆಯ ನೀನು ಹೆಂಡತಿ ತನ್ನ ಮನಸ್ಸು ಅಂತೆಲ್ಲ ಹೇಳಿದ್ದಾನೆ. ಅವಾಚ್ಯ ಶಬ್ದಗಳನ್ನು ಬೈದು ಇಡೀ ಸಮಾಜಕ್ಕೆ ನೋವುಂಟು ಮಾಡಿದ್ದಾನೆ. ಅವನು 97ರಲ್ಲಿ ಅವನು Vyalikaval police station rowdy sheeter. ಅವನು ಅವನ ತಮ್ಮ ಕೊರಂಗು ಕೃಷ್ಣ ಇವಾಗ ಪರಪ್ಪನಗ್ರಹಾರದಲ್ಲಿ ಸತ್ತೋಗ್ಬಿಟ್ಟ. ಅವನು ರೌಡಿ ಶೀಟರ್, ಅವನು BJP ಶಾಸಕ. ಅವನು ಇಂಥ ಒಬ್ಬ ಜವಾಬ್ದಾರಿಯುತವಾದ ಶಾಸಕನಾಗಿ ಇಡೀ ಒಂದು ಸಮಾಜಕ್ಕೆ ನೋವುಂಟು ಮಾಡಿರೋದು, ಈ ಥರ ಅವಾಚ್ಯ ಶಬ್ದಗಳನ್ನು ಬೈದಿರೋದು ತೀವ್ರ ಅವಹೇಳನಕಾರಿಯಾಗಿ ನಡ್ಕೊಂಡಿದ್ದಾನೆ. ಹೇಯ ಕೃತ್ಯ ಇದು. ಆದ್ದರಿಂದ ನಾವು ಈ ರಾಜ್ಯದ ಗೃಹ ಸಚಿವರಾದ ಮಾನ್ಯ ಪರಮೇಶ್ವರವರು ಈ ಸಂಬಂಧವಾಗಿ ಕಠಿಣ ಕ್ರಮ ತಗೋಬೇಕು. ಮತ್ತು ವಿಧಾನಸಭಾ ಸ್ಪೀಕರ್ ಸಾಹೇಬರು ಖಾದರ್ ಸಾಹೇಬ್ರವರು ಇವನ ಸದಸ್ಯತ್ವವನ್ನು ರದ್ದುಪಡಿಸಲಿಕ್ಕೆ ಕ್ರಮ ತಗೋಬೇಕು. I'm drawing the kind attention of Chief Minister Siddaramaiah also. He has to take stringent action in this connection. ಕಠಿಣ ಕ್ರಮ ತಗೋಬೇಕು. ಇವು ಮಾದರಿ ಆಗಬೇಕಿದ್ದು ರಾಜ್ಯಕ್ಕೆ ಒಂದು ಸಂದೇಶ ಕೊಡಬೇಕು. 2 ತಿಂಗಳ ಒಳಗೆ ಕನಕಪುರದಲ್ಲಿ ಒಬ್ಬ ಕೈ ಕಡ್ಕೊಂಡು ಹೋದ. ಆನರಬಲ್ ಸುಪ್ರೀಂ ಕೋರ್ಟ್ ಜಸ್ಟಿಸ್ ಒಬ್ಬರು ಯಾವಾಗ ಎಲ್ಲಿ ತನಕ ಅವರು ಸಮಾನತೆ ಬರುವುದಿಲ್ಲೋ ಕೈ ಕೈ ಹಿಡ್ಕೊಂಡು ಮೇಲ್ಜಾತಿ ಹುಡುಗ ಒಂದು ಕೆಳಜಾತಿ ಹುಡುಗಿ, ಒಂದು ಕೆಳಜಾತಿ ಹುಡುಗಿ ಮೇಲ್ಜಾತಿ ಹುಡುಗ, ಕೆಳಜಾತಿ ಹುಡುಗ ಮತ್ತು ಮೇಲ್ಜಾತಿ ಹುಡುಗಿ ಕೈ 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 ಹಿಡ್ಕೊಂಡು ಹೋಗೋ ತನಕ ಈ ವ್ಯವಸ್ಥೆ ಬದಲಾಗುವುದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಜಡ್ಜ್ ಒಬ್ಬ ಹೇಳ್ತಾರೆ. ಹಾಗೆ ಈ ಕೈ ಕೈ ಹಿಡ್ಕೊ ಹೋಗೋದಲ್ಲಿ ಕೈನೇ ಕತ್ತರಿಸಾಕ ಹೋಗ್ತಾ ಇದ್ರೆ ಕನಕಪುರದಲ್ಲಿ ಕೈ ಕೈ ಕತ್ತರಿಸ್ಕೊ ಹೊಟ್ಟೋದ ಯಾರೋ ಒಬ್ಬ. ಮತ್ತೆ ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಕ್ಷೌರಿಕ ಒಬ್ಬ ಶೇವಿಂಗ್ ಕ್ಷೌರ ಮಾಡಿಸೋಕೆ ಹೋದವನ ಹೊಟ್ಟೆ ಬಗೆದು ಕತ್ತರಿಯಿಂದ ಕೊಲೆ ಮಾಡ್ದ. ಹೀಗೆ 21ನೇ ಶತಮಾನದಲ್ಲಿದ್ದರೂ ಈ ದೇಶ ಇವತ್ತು ಮೌಢ್ಯ ಮತ್ತು ಜಾತೀಯತೆಯಿಂದ ಕೊಳತು ನಾರ್ತಾ ಇದ್ದೀವಿ ನಾವು. ಆದ್ರಿಂದ ನಾವು ಈ ವ್ಯವಸ್ಥಿತವಾದ ಇದ್ರಿಗೆ ಮಾನ್ಯ ಪರಮೇಶ್ವರ್ ಅವರು ರಾಜೀನಾಮೆ ಕೊಡಬೇಕು ಅಂತ ನಾನು ಒತ್ತಡ ಕೇಳ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಶ್ರೀನಿವಾಸ್, ನರಸಿಂಹಮೂರ್ತಿ, ಚಲುವಯ್ಯ, ಲೋಕೇಶ್, ಶಿವಕುಮಾರ್, ಚೇತನ್ ಹಾಜರಿದ್ದರು.